ನಮಸ್ಕಾರ.
ಈಗ ನಿನ್ನ ಸೇವೆ ಬಿಟ್ಟು ನಾನು ದೂರ ಬಹುದೂರ ಹೋಗ್ತಾ ಇದ್ದೀನಿ. ನಾನು ಹೋದೆ ಅಂತ ಕೋಪ ಮಾಡ್ಕೋಬೇಡ ತಾಯಿ. ನನ್ನ ಮೇಲೆ ಹೇಗೆ ಅನುಗ್ರಹ ಇಟ್ಟು ಕಾಪಾಡಿದೆಯೋ ಹಾಗೆ ಎಲ್ಲರ ಮೇಲೂ ಅನುಗ್ರಹ ಇಟ್ಟು ಕಾಪಾಡು.
ಅವರು ಸವಿಸಿದಂತಹ ದಾರಿ, ಅವರು ತೆಗೆದುಕೊಂಡಂತಹ ಶ್ರಮ, ಅದಕ್ಕೆ ಅವರು ಕಂಡುಕೊಂಡಂತಹ, ಅವರು ಅನುಭವಿಸಿದಂತಹ ಕಷ್ಟಗಳು, ಅಪಮಾನಗಳು ಅಸಾಮಾನ್ಯ ಸ್ನೇಹಿತರೆ. ಒಬ್ಬ ವ್ಯಕ್ತಿ ಅಂತಹ ಮಹಾನ್ ಘಟ್ಟಕ್ಕೆ ಹೋಗಬೇಕಾದ್ರೆ ಎಷ್ಟು ಅಪಮಾನ ಹಾಗೂ ಕಷ್ಟ ಸಹಿಷ್ಣುವಾಗಿರಬೇಕು, ಎಷ್ಟು ತಾಳ್ಮೆಯಿಂದ ಇರಬೇಕು, ತನ್ನ ಗುರಿಯ ಬಗ್ಗೆ ಅವನು ಎಷ್ಟು ನಿಶ್ಚಿತವಾಗಿ ಹೆಜ್ಜೆ ಇಡುವಂತಹ ವ್ಯಕ್ತಿ ಆಗಿರಬೇಕು ಅನ್ನೋದನ್ನು ನಾವು ಕಲಿಬೇಕಾದ್ರೆ ಅದು ರಾಜ್ಕುಮಾರ್ ಜೀವನ ನೋಡಿ ಕಲಿಬೋದು ಸ್ನೇಹಿತರೆ. ಒಬ್ಬ ವ್ಯಕ್ತಿ ತನ್ನ ಜೀವನವನ್ನು ಎಷ್ಟು ರೀತಿ, ಯಾವ ರೀತಿ ಮಾರ್ಪಾಡು ಮಾಡ್ಬೋದು, ಯಾವ ರೀತಿ ತನ್ನ ವ್ಯಕ್ತಿತ್ವವನ್ನು ಮೊನಚುಗೊಳಿಸ್ಬೋದು ಅನ್ನೋದನ್ನು ಕಲಿಬೇಕಾದ್ರೆ ರಾಜ್ಕುಮಾರ್ ಜೀವನವನ್ನು ನಾವು ನೋಡಬೇಕು ಸ್ನೇಹಿತರೆ. ಒಬ್ಬ ವ್ಯಕ್ತಿ ತನ್ನ ಸಾಮಾನ್ಯ ಜೀವನದಿಂದ ಅಸಾಮಾನ್ಯದ ಕಡೆಗೆ ಹೋಗಬೇಕಾದ್ರೆ ಅವನಲ್ಲಿ ಎಷ್ಟು ಕಲಿಕೆ ಗುಣ ಇರಬೇಕು, ಎಷ್ಟು ತಾಳ್ಮೆ ಇರಬೇಕು, ಎಷ್ಟು ಅಬ್ಸರ್ವೇಷನ್ ಇರಬೇಕು, ಈ ಎಲ್ಲವನ್ನೂ ಕಲಿಸ್ಕೊಡುವಂತಹ ಒಂದೇ ವ್ಯಕ್ತಿ ಕರ್ನಾಟಕದಲ್ಲಿ ಅಂದರೆ ಅದು ರಾಜ್.
ಇದರಲ್ಲಿ ಹಿಂದೆ ಈ ಕರ್ನಾಟಕ ರತ್ನ ಪ್ರಶಸ್ತಿ ಕೊಟ್ಟ ಸಂದರ್ಭದಲ್ಲಿ ಹೇಳಿದೆ, ಈ ಸುಮಾರು ಲಕ್ಷಾಂತರ ಜನ ನೆರೆದಿದ್ದಾಗ ಆ ಈ ನಿಮ್ ರಾಜ್ಕುಮಾರ ದೇವರು ನೋಡಿದಾನೆ ಅಂದ್ರೆ ನಂಬ್ತೀರಾ ಅಂತ ಹೇಳಿದಾಗ ಅವ್ರುಗಳೆಲ್ಲ ಆಶ್ಚರ್ಯ ಆಯ್ತು. ಏನೋ ನೋಡಿರ್ಬಹುದು ಏನೋ ಅಣ್ಣವರು ಅಂತ ಅವರೆಲ್ಲ ಅವ್ರಿಗೊಂಥರ ಆಶ್ಚರ್ಯ. ಆವಾಗ ಹೇಳಿದೆ, ನೋಡಿ ಇಲ್ಲಿ ಇದೆ ನನ್ನ ನನ್ನ ದೇವರುಗಳೆಲ್ಲ, ಬರೀ ಒಬ್ಬ ವ್ಯಕ್ತಿನ ನೋಡೋದಕ್ಕೆ ಎಷ್ಟೊಂದು ದೃಷ್ಟಿಗಳು ನೋಡ್ತಾ ಇವೆ, ಮತ್ತೆ ಇವೆಲ್ಲ ದೇವರುಗಳಿಲ್ಲದೆ ಬೇರೆ ಯಾ ಏನಾಗೋದಕ್ಕೆ ಸಾಧ್ಯ? ದೇವರುಗಳಿಲ್ದೆ ನೀವು ಸಂತೋಷ ಪಡಕ್ಕಾಗತ್ತಾ ಅಥವಾ ನಾನ್ ನಿಮ್ಮನ್ನ ನೋಡೋಕ್ಕಾಗತ್ತಾ? ಹಾ, ಅವನಿರೋದೇ ಎಲ್ಲೂ ಬೇರೆ ಇನ್ನೆಲ್ಲೂ ಇಲ್ಲ, ನಮ್ಮ ಒಳಗಡೆ ಇದ್ದಾನೆ ಅನ್ನುವಂಥದ್ದನ್ನ ನನಗೆ ಗೊತ್ತಿಲ್ಲದೆ ಬಂದಂತಹ ಮಾತು ಅವತ್ತು.
ಎಲ್ರಿಗೂ ಮಾರ್ಗದರ್ಶಿಯಾದಂತಹ ಜೀವನವನ್ನು ನಡೆಸಿ ಇಲ್ಲಿವರೆಗೂ ಅವರ ಸತ್ತು ಇಪ್ಪತ್ತಿಪ್ಪತ್ತೈದು ವರ್ಷ ಆದರೂ ಕೂಡ ಇದ್ದಂತಹ ವ್ಯಕ್ತಿಗಳಿಗೆ ಅವರ ಜೀವನ ಮಾರ್ಗದರ್ಶನ ಆಗಿರಬೇಕು, ಆ ರೀತಿ ನಡ್ಕೊಂಡು ಬಂದಂತಹ ವ್ಯಕ್ತಿ ರಾಜ್ಕುಮಾರ್. ಇದರಲ್ಲಿ ಎರಡು ಮಾತಿಲ್ಲ ಅಂತ ನನಗನ್ಸುತ್ತೆ, ಬಹುತೇಕ ನಿಮಗೂ ಹಾಗೆ ಅನಿಸಿರ್ಬೋದು ಸ್ನೇಹಿತರೆ. ಹಾಗಾದರೆ ಆ ವ್ಯಕ್ತಿಯ ಜೀವನದಲ್ಲಿ ನಡೆದಂತಹ ಒಂದು ಘಟನೆ ಎಷ್ಟು ಸ್ವಾರಸ್ಯಕರವಾಗಿದೆ, ಅದರ ಜೊತೆಗೆ ನಮ್ಮ ಕಲಿಕೆಗೆ ಅದು ಎಷ್ಟು ದಾರಿ ಆಗುತ್ತೆ, ನಮ್ಮ ವ್ಯಕ್ತಿತ್ವವನ್ನು ನಾವು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಈ ಘಟನೆ ಎಷ್ಟು ದಾರಿ ಆಗುತ್ತೆ ಅನ್ನೋದನ್ನು ನಮಗೆ ಇವತ್ತಿನ ವಿಡಿಯೋ ಹೇಳ್ಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ಇವತ್ತಿನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡೋಣ ಬನ್ನಿ ಸ್ನೇಹಿತರೆ. ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಬೆಳ್ಳಂ ಬೆಳಗ್ಗಿನ ಒಂದು ಫೋನು. ಹಲೋ ರಾಮಸ್ವಾಮಿಗಳ?
ಆ ಕಡೆಯಿಂದ, ಹಾಂ ಹೇಳಿ ಮುತ್ತುರಾಜ್. ಧ್ವನಿ ಮೇಲೆ ಗೊತ್ತಿಡಿದ್ಬಿಟ್ಟು ಆ ವ್ಯಕ್ತಿ, ಹೌದು ಹೇಳಿ ಮುತ್ತುರಾಜ್. ಆ ಕಡೆ ನೋಡಿ, ನನಗೆ ನಾಳ ನಾಳಿದ್ದು ದೆಹಲಿಯಲ್ಲಿ ಫಾಲ್ಕೆ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ಆ ಕಡೆಯಿಂದ, ಬಹಳ ಒಳ್ಳೆಯದು, ಹೋಗಿ ಬನ್ನಿ, ತುಂಬ ಸಂತೋಷ, ಒಳ್ಳೆಯದಾಗಲಿ. ಆಗ ರಾಜ್, ನೀವು ತಿಪಟೂರಿನಲ್ಲಿ ಕುತ್ಕೊಂಡು ಹರಸಿದರೆ ಅದರಿಂದ ಪ್ರಯೋಜನ ಇಲ್ಲ. ಆ ವ್ಯಕ್ತಿ, ಮತ್ತು ಏನು ಮಾಡಬೇಕು ನಾನು? ನೋಡಿ, ನಮ್ಮ ಕುಟುಂಬದವರೆಲ್ಲ ನನ್ನ ಜೊತೆ ಬರ್ತಾ ಇದ್ದಾರೆ, ಅದರಲ್ಲಿ ನೀವು ಇರಲಿಲ್ಲ ಅಂದರೆ ಸರಿ ಹೋಗಲ್ಲ, ನೀವು ಬರಲೇಬೇಕು. ರಾಜರ ಮುಗ್ಧ ಧ್ವನಿ. ರಾಮಸ್ವಾಮಿಗಳು ಸಂಬಂಧಿಕರಲ್ಲ, ಒಡ ಹುಟ್ಟಿದವರಲ್ಲ, ನೆಂಟರಲ್ಲ, ಕೇವಲ ಸ್ನೇಹಿತರು. ಅಂತಹ ಸ್ನೇಹಿತರಿಗೆ ರಾಜ್ಕುಮಾರರು ಹಚ್ಕೊಂಡಂತಹ ರೀತಿ ಇದು, ಕರೆದಂತಹ ರೀತಿ. ಇಷ್ಟೇ ಅಲ್ಲ, ಮುಂದೆ ಇನ್ನೂ ಏನಿದೆ ನೋಡೋಣ ಸ್ನೇಹಿತರೆ. ಆ ಕಡೆಯಿಂದ ಈಗ ಧ್ವನಿ ಬರುತ್ತೆ, ನೋಡಿ ನಿಮ್ಮ ಕುಟುಂಬದವರೆಲ್ಲ ನಿಮ್ಮ ಜೊತೆ ಇದ್ದಾರಲ್ಲ, ನನಗೆ ದಯವಿಟ್ಟು ಬಲವಂತ ಮಾಡಬೇಡಿ, ನೀವು ಹೋಗಿ ಬನ್ನಿ, ನಾನು ಟಿ ವಿಯಲ್ಲಿ ಅಂಥ ಅಮೋಘವಾದಂಥ ಸಂದರ್ಭವನ್ನು ನಾನು ನೋಡ್ತಾ ಇರ್ತೀನಿ. ಆ ಕಡೆಯಿಂದ ಡಾಕ್ಟರ್ ರಾಜ್ ಫೋನ್ ಕಟ್ ಮಾಡಿಬಿಡ್ತಾರೆ. ಈಗ ನಿಮ್ಗೆ ಅನಿಸಿರ್ಬೋದಲ್ಲ ಸ್ನೇಹಿತರೆ, ಹಾಗಾದರೆ ರಾಜ್ಕುಮಾರ್ ಸುಮ್ಮನಾಗ್ಬಿಟ್ರೇನೋ? ಇಲ್ಲ, ಇನ್ನು ಮುಂದಿದೆ ನೋಡಿ ಸ್ನೇಹಿತರೆ. ಈ ಘಟನೆ ನಡೆದು ಹೆಚ್ಚು ಕಡಿಮೆ ಒಂದು ತಾಸಾಗಿರುತ್ತೆ, ಒಂದು ಗಂಟೆ ಆಗಿರುತ್ತೆ. ಒಂದು ಗಂಟೆಯ ನಂತರ ರಾಮಸ್ವಾಮಿಗಳ ಫೋನ್ ಮತ್ತೆ ಗುಣಗುಣಿಸ್ಲಿಕ್ಕೆ ಶುರು ಆಗುತ್ತೆ, ರಿಂಗ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸರಿ, ರಾಮಸ್ವಾಮಿಗಳ ಎತ್ತಿ ಹಲೋ ಅಂತಾರೆ. ಆ ಕಡೆಯಿಂದ ಪಾರ್ವತಮ್ಮನವರ ಧ್ವನಿ, ನೋಡಿ ರಾಮಸ್ವಾಮಿಗಳೇ, ನೀವು ದೆಹಲಿಗೆ ಫಾಲ್ಕೆ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಬರಲಿಕ್ಕೆ ಒಪ್ಪಿಕೊಳ್ಳಿ, ಇಲ್ಲ ಅಂದರೆ ನಿಮ್ಮ ಫ್ರೆಂಡ್ ಅವರು ಬಂದರೆ ನಾನು ಬರೋದು, ಇಲ್ಲ ಅಂದರೆ ನನ್ನ ಪರವಾಗಿ ಬೇರೆ ಯಾರನ್ನಾದರೂ ಕಳಿಸಿ ಪ್ರಶಸ್ತಿಯನ್ನು ತೆಗೆದುಕೊಂಡು ಬರುವಂತಹ ವ್ಯವಸ್ಥೆಯನ್ನು ಮಾಡಿರಿ, ನಾನು ಬರೋದಿಲ್ಲ ಅಂತ ಹಠ ಮಾಡಿಕೊಂಡು ಕುತ್ಕೊಂಡ್ಬಿಟ್ಟಿದ್ದಾರೆ. ಆಗ ರಾಮಸ್ವಾಮಿಗಳು ಗಾಬರಿ ಆಗ್ಬಿಡ್ತಾರೆ. ಓ, ಎಲ್ಲಿ, ಅವರಿಗೆ ಫೋನ್ ಕೊಡಿ. ಆಗ ಪಾರ್ವತಮ್ಮನವರು ರಾಜ್ಕುಮಾರ್ಗೆ ಫೋನ್ ಕೊಡ್ತಾರೆ. ರಾಜ್ಕುಮಾರ ಫೋನ್ ತೆಗೆದುಕೊಂಡ ತಕ್ಷಣ, ಹಲೋ ರಾಮಸ್ವಾಮಿಗಳೇ, ಬರ್ತೀರಾ? ಆಸಕ್ತಿಯಿಂದ ಕೇಳ್ತಾರೆ. ಆಗ ರಾಮಸ್ವಾಮಿಗಳು ಹೇಳ್ತಾರೆ, ಹಾಂ ಹಲೋ ರಾಜ್ ಅವರೇ, ಇಲ್ಲಿಂದ ದೆಹಲಿಗೆ ಹೋಗುವಂತಹ ಖರ್ಚನ್ನು ಅನ್ನೆಸೆಸರಿ ನನ್ನ ನನಗಾಗಿ ಯಾಕೆ ಮಾಡ್ತೀರಾ? ನಾನು ನಿಮಗೆ ತುಂಬ ಹೃದಯದಿಂದ ಹರಸ್ತೇನೆ, ನಾನು ಇಲ್ಲಿಯೇ ಟಿ ವಿಯಲ್ಲಿ ಆ ಕಾರ್ಯಕ್ರಮವನ್ನು ಕಣ್ಣು ತುಂಬಿಕೊಳ್ತೇನೆ, ನೀವು ಹೋಗಿ ಬನ್ನಿ. ಆ ಕಡೆಯಿಂದ ರಾಜ್, ರಾಮಸ್ವಾಮಿಗಳೇ ನಿಜ ಹೇಳ ಅಂತ ಕಣ್ಣು ತುಂಬಿ ಬಂದಂತಹ ರಾಜ್ ಹೇಳ್ತಾರೆ, ನೋಡಿ ರಾಮಸ್ವಾಮಿಗಳೇ, ಅಂದು ನೀವು ನಾಟಕ ನೋಡ್ಲಿಕ್ಕೆ ಬರಲಿಲ್ಲ ಅಂದರೆ ನನಗೆ ಈ ಪ್ರಶಸ್ತಿ ನನಗೆ ಸಿಗ್ತಿರಲಿಲ್ಲ. ಆಗ ರಾಮಸ್ವಾಮಿಗಳಿಗೆ ಆಶ್ಚರ್ಯ ಆಗುತ್ತೆ. ಅವ್ರು ಹೇಳ್ತಾರೆ, ಯಾವ ನಾಟಕ ಮತ್ತು ರಾಜ್? ಆಗ ರಾಜ್, ಅವತ್ತು ನಮ್ಮೂರಲ್ಲಿ ನಡೀತಲ್ಲ ಕುರುಕ್ಷೇತ್ರ ನಾಟಕ.
ರಾಜ್ಕುಮಾರ್ ಹೀಗೆ ಅಂದದ್ದೇ ತಡ, ಈ ಕಡೆ ರಾಮಸ್ವಾಮಿಗಳು ಕೂಡ ಭಾವುಕರಾಗಿ ಅವ್ರ ಕಣ್ಣಂಚಿನಲ್ಲೂ ನೀರು ಹರಿಲಿಕ್ಕೆ ಶುರು ಆಗುತ್ತೆ. ಇದೇ ಸಂದರ್ಭದಲ್ಲಿ ಕೂಡಲೇ ರಾಜ್ಕುಮಾರಿಂದ ಫೋನ್ ತೆಗೆದುಕೊಂಡಂತಹ ಪಾರ್ವತಮ್ಮನವರು ಹೇಳ್ತಾರೆ, ನೋಡಿ ರಾಮಸ್ವಾಮಿಗಳೇ, ನೀವು ನನ್ನ ಅತ್ತಿಗೆ ಅಂದಿದ್ದೀರಿ, ತಾಯಿ ಅಂದಿದ್ದೀರಿ, ಆ ಭರವಸೆಯಿಂದಲೇ ನೀವು ನನ್ನ ಮಾತನ್ನು ತೆಗೆದು ಹಾಕೋದಿಲ್ಲ ಅಂತ ನಾನು ನಂಬಿದ್ದೇನೆ. ಅದೇ ಭರವಸೆಯಿಂದಲೇ ವಿಮಾನಕ್ಕೆ ಬುಕ್ ಮಾಡಲಿಕ್ಕೆ ನಾನು ಕೊಡ್ತಾ ಇದ್ದೇನೆ ಅಂಥೇಳಿ ಫೋನ್ ಕಟ್ ಮಾಡಿಬಿಡ್ತಾರೆ. ರಾಮಸ್ವಾಮಿಗಳಿದ್ದಂಥ ಒಂದೇ ಒಂದು ಚಿಂತೆ ಏನಂದರೆ, ಅವರು ತಿಪಟೂರಿನಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿನಿಂದ ದೆಹಲಿಗೆ ಹೋಗಬೇಕಾದ್ರೆ ಏನು ಖರ್ಚು ಬರುತ್ತೆ ಆ ಖರ್ಚನ್ನು ಎಲ್ಲವನ್ನೂ ರಾಜ್ಕುಮಾರ್ ಹೆಗಲಿಗೆ ನಾನು ಅನ್ನೆಸರಿ ಯಾಕೆ ಹಾಕಬೇಕಪ್ಪ, ಇಷ್ಟು ಎಕ್ಸ್ಟ್ರಾ ಖರ್ಚನ್ನು ನಾವು ಅವ್ರಿಗೆ ಯಾಕೆ ಹಚ್ಚಬೇಕು ಅನ್ನುವಂಥ ವಿಚಾರದಲ್ಲಿ ಅವ್ರು ನಾನು ಬರೋದಿಲ್ಲ ಅಂತ ಹೇಳ್ತಾರೆ. ಆದರೆ ಈಗ ಏನಾಗ್ಬಿಡುತ್ತೆ ಅಂದರೆ ಹೋಗಲೇಬೇಕಂತ ಸಂದರ್ಭ ಬಂದ್ಬಿಡುತ್ತೆ. ಯಾಕಂದರೆ ಪಾರ್ವತಮ್ಮನವರು ಪುನ್ ತುಂಬ ನಂಬಿಕೆಯಿಂದ ಹೇಳ್ತಾರೆ. ಅಷ್ಟೇ ಅಲ್ಲ, ರಾಜ್ಕುಮಾರ್ ಭಾವನಾತ್ಮಕವಾಗಿ ರಾಮಸ್ವಾಮಿಗಳನ್ನು ಕರೆದುಬಿಟ್ಟಿರ್ತಾರೆ. ಹೀಗಾಗಿ ರಾಮಸ್ವಾಮಿಗಳು ಕೂಡ ಭಾವುಕರಾಗಿಬಿಟ್ಟಿರ್ತಾರೆ. ಸರಿ, ಈಗ ಹೋಗಲೇಬೇಕಂತ ಸಂದರ್ಭ ನೋಡಿ. ಈಗ ಪ್ರೇಕ್ಷಕರಿಗೆ ಒಂದು ಸಂಶಯ ಬಂದಿರಬೇಕು, ಏನಪ್ಪ ಈ ನಾಟಕದ ವಿಷಯ, ಯಾಕೆ ಕುರುಕ್ಷೇತ್ರ ನಾಟಕ, ಯಾವಾಗ ನಡೀತು, ಏನು ವಿಷಯ ಅಲ್ವಾ? ಅದೇ ಬಹಳ ರಹಸ್ ಸ್ವಾರಸ್ಯಕರವಾದಂಥ ಘಟನೆ ಸ್ನೇಹಿತರೆ. ಹಾಗಾದರೆ ಈ ಕುರುಕ್ಷೇತ್ರ ನಾಟಕದ ಘಟನೆ ಏನು? ಈ ನಾಟಕದ ಘಟನೆ ನೆನಪು ಮಾಡಿದ ತಕ್ಷಣ ರಾಜ್ಕುಮಾರ್ ಹಾಗೂ ರಾಮಸ್ವಾಮಿಗಳ ಕಣ್ಣಂಚಿನಲ್ಲಿ ನೀರು ಬಂದದ್ದು ಹೇಗೆ, ಅಷ್ಟೊಂದು ಭಾವುಕರಾದದ್ದು ಹೇಗೆ, ಆ ಎಲ್ಲ ವಿವರವನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ವಾರಸ್ಯಕರವಾಗಿದೆ ಅಲ್ಲ ನೋಡಿ ಸ್ನೇಹಿತರೆ, ಅದು ರಾಜರ ಬಾಲ್ಯದ ದಿನಗಳು. ಗುಬ್ಬಿ ವೀರಣ್ಣ ಕಂಪ್ನಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಹಾಗೂ ಅವರ ತಂದೆ ಆದಂಥ ಪುಟ್ಟಸ್ವಾಮಿಗಳು ನಟಿಸ್ತಿದ್ದಂತಹ, ಕೆಲಸ ಮಾಡ್ತಿದ್ದಂತಹ ಸಂದರ್ಭ. ಆಗಿನ ಸಂದರ್ಭದಲ್ಲಿ ರಾಜ್ ಇನ್ನೂ ರಾಜ್ಕುಮಾರ್ ಆಗಿರಲಿಲ್ಲ, ಮುತ್ತು ರಾಜ್ ಹಾಗೂ ಅವರ ಬಾಲ್ಯ. ಆ ಬಾಲ್ಯದಲ್ಲಿ ಗುಬ್ಬಿ ವೀರಣ್ಣ ನಾಟಕದಲ್ಲಿ ಅವರಿಗೆ ಅಂಥ ಇಂಥ ಪಾತ್ರಗಳು, ಸಣ್ಣ ಸಣ್ಣ ಪಾತ್ರಗಳನ್ನು ಬಾಲ್ಯದಲ್ಲಿ ಕೊಡ್ತಾಯಿದ್ರು. ಚಾಮರ ಬೀಸೋದು, ಸೇವಕನಾಗಿ ಕೆಲಸ ಮಾಡೋದು, ಅಥವಾ ಅಲ್ಲಿ ಜನರ ಮಧ್ಯೆ ನಿಲ್ಲೋದು, ಇಂತಹ ಸೈಡ್ ರೂಲ್ಗಳನ್ನು ಮಾತ್ರ ಅವ್ರಿಗೆ ಕೊಡ್ತಾಯಿದ್ರು. ಅಂಥ ಪಾತ್ರಗಳಲ್ಲಿ ಮಾತ್ರ ರಾಜ್ಕುಮಾರ್ ಅವರು ನಟಿಸ್ತಾಯಿದ್ರು ಮುತ್ತು ರಾಜರಾಗಿ. ಇಂತಹ ಪಾತ್ರಗಳನ್ನು ಮಾಡಿದ್ದಕ್ಕೆ ರಾಜ್ಕುಮಾರ್ ಅವರಿಗೆ ಆವಾಗ ಸಿಗ್ತಿದ್ದಂಥ ಸಂಭಾವನೆ ಏನಪ್ಪ ಅಂದರೆ, ತಿಂಗಳಿಗೆ ಒಂದು ಹಮಾಮ್ ಸೋಪು, ವಾರಕ್ಕೊಂದು ಸೆವೆನ್ ಓ ಕ್ಲಾಕ್ ಬ್ಲೇಡು, ಪ್ರತಿದಿನ ಊಟ ಮತ್ತು ತಿಂಡಿ, ಇಷ್ಟು ಮಾತ್ರ ಅವ್ರ ಸಂಭಾವನೆ ಇತ್ತು ಅವಾಗ. ಪ್ರಧಾನ ಪಾತ್ರಗಳಲ್ಲಿ ನಟಿಸಿದಂಥ ಅನುಭವವೇ ಆವಾಗ ರಾಜ್ಕುಮಾರ್ ಅವ್ರಿಗೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಗುಬ್ಬಿ ವೀರಣ್ಣರ ನಾಟಕ ಕಂಪ್ನಿಯಿಂದ ಅತ್ಯಂತ ಪ್ರಸಿದ್ಧಿ ಪಡೆದಂತಹ ನಾಟಕ ಅಂದರೆ ಕುರುಕ್ಷೇತ್ರ ನಾಟಕ. ಅದಕ್ಕಾಗಿಯೇ ಯಾವುದಾದ್ರೂ ಊರಿಗೆ ನಾಟಕ ಕಂಪ್ನಿ, ಗುಬ್ಬಿ ವೀರಣ್ಣನವ್ರ ನಾಟಕ ಕಂಪ್ನಿ ಹೋತು ಅಂದರೆ ಆ ಆ ಊರಿನಲ್ಲಿ ಅವರ ಶಿಬಿರದ ಕೊನೆಯ ಘಟ ದಿವಸಗಳಲ್ಲಿ ಈ ಕುರುಕ್ಷೇತ್ರ ನಾಟಕವನ್ನು ಅವ್ರು ಆಡ್ತಾಯಿದ್ರು. ಹಾಗೆ ಅವರು ತಿಪಟೂರಿಗೆ ಹೋದಾಗ ಅಲ್ಲಿ ನಾಟಕ ಕಂಪ್ನಿ ನಾಟಕವನ್ನು ನಡೆಸಿ ತನ್ನ ಕೊನೆಯ ದಿನಗಳು ಬಂದಾಗ ಆ ಊರಿಂದ ಶಿಬಿರವನ್ನು ಕಿತ್ತಬೇಕಾದಂತಹ ಸಂದರ್ಭಗಳು ಸಮೀಪ ಬಂದಾಗ ಕೊನೆಯ ನಾಟಕವಾಗಿ ಕುರುಕ್ಷೇತ್ರ ನಾಟಕವನ್ನು ಆಡಲಿಕ್ಕೆ ತೀರ್ಮಾನ ಮಾಡುತ್ತೆ. ಮತ್ತು ಆ ಕುರುಕ್ಷೇತ್ರ ನಾಟಕದ ಹಿಂದಿನ ದಿನ ಅದರ ಬಗ್ಗೆ ಪ್ರಚಾರ ಮಾಡಲಿಕ್ಕೆ ಹೊರಡುತ್ತೆ. ಹಾಗೆ ಪ್ರಚಾರ ಮಾಡಿದ ತಕ್ಷಣ ಆ ನಾಟಕದ ಎಲ್ಲ ಟಿಕೆಟ್ಗಳು ಮುಂಗಂಡವಾಗಿ ಬುಕ್ ಆಗಿಬಿಡುತ್ತೆ. ಅಂದರೆ ಮರುದಿನ ನಾ ರಾತ್ರಿ ಏನು ಆ ನಾಟಕವನ್ನು ನಡೆಸಬೇಕು, ಆ ನಟನೆಯ ಆ ನಾಟಕದ ಸಂದರ್ಭದಲ್ಲಿ ಆ ಸಿನಿಮಾ ಆ ನಾಟಕದ ಟಾಕೀಸ್ ಕಿಕ್ಕಿರಿದು ತುಂಬಿರುವಂಥ ಸಂದರ್ಭ. ಆ ಕಿಕ್ಕಿರಿದು ತುಂಬ ಈಗ ಆಲ್ರೆಡಿ ಬುಕ್ ಟಿಕೆಟ್ ಬುಕ್ ಆಗಿಬಿಟ್ಟಿದೆ. ಆದರೆ ನೋಡಿ, ನಾಟಕ ಕಂಪ್ನಿಯಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿಗಳಿಗೆ, ನಾಟಕ ಕಂಪನಿಯವರಿಗೆ ಸಮಸ್ಯೆಗಳು ಹೇಗೆ ಬರುತ್ತೆ ಅಂದರೆ, ಈ ರೀತಿ ಕಿಕ್ಕಿರಿದು ತುಂಬಿಟ್ಟಿರುತ್ತೆ. ಇನ್ನೇನು ಸಾಯಂಕಾಲ ರಾತ್ರಿ ನಾಟಕವನ್ನು ಮಾಡಬೇಕು. ಆ ಸಂದರ್ಭದಲ್ಲಿ ಆ ನಾಟಕದಲ್ಲಿ, ಕುರುಕ್ಷೇತ್ರ ನಾಟಕದಲ್ಲಿ ಅಭಿಮನ್ಯುವಿನ ಪಾತ್ರವನ್ನು ಮಾಡ್ತಿದ್ದಂತಹ ನಂಜನಗೂಡು ಶ್ರೀಕಂಠ ಶಾಸ್ತ್ರಿಗಳಿಗೆ ಕೆಂಡದಂತಹ ಜ್ವರ. ಕುರುಕ್ಷೇತ್ರ ನಾಟಕದಲ್ಲಿ ಅಭಿಮನ್ಯುವಿನ ಪಾತ್ರ ತುಂಬ ಮಹತ್ವದ ಪಾತ್ರ, ಎಲ್ಲರಿಗೂ ಗೊತ್ತಿದ್ದ ಸ್ನೇಹಿತರೆ. ಆ ಶ್ರೀಕಂಠಯ್ಯನವರ ಪಾತ್ರವನ್ನು ನೋಡಲಿಕ್ಕೆ ಬರುವಂತಹ ಅನೇಕ ಪ್ರೇಕ್ಷಕರಿದ್ದರು. ಅಷ್ಟೊಂದು ಪ್ರಭಾವಿಯಾಗಿ ನಡೆಸ್ತಾ ಇದ್ರಂಥವ್ರು, ನಡೆಸ್ತಾ ಇದ್ದಂತಹ ನಟರವರು. ಅವರಿಗೆ ಕೆಂಡದಂಥ ಜ್ವರ ಬಂದ್ಬಿಡುತ್ತೆ. ಮತ್ತು ಅವತ್ತಿನ ಆ ನಾಟಕ ರಂಗದಲ್ಲಿ ಅಭಿಮನ್ಯುವಿನ ಪಾತ್ರದಲ್ಲಿ ಶ್ರೀಕಂಠಶಾಸ್ತ್ರಿಗಳನ್ನ ಬಿಟ್ಟು ಬೇರೆ ಯಾರೂ ಆ ಪಾತ್ರವನ್ನು ಮಾಡಿರೋದೇ ಇಲ್ಲ. ಇದು ಒಂದು ಸಮಸ್ಯೆ. ಹೀಗಿದ್ದಾಗ ಆ ನಾಟಕ ಕಂಪ್ನಿಯ ಮ್ಯಾನೇಜರ್ಗೆ ಹಾಗಾದರೆ ಇವತ್ತು ರಾತ್ರಿ ಅಭಿಮನ್ಯುವಿನ ಪಾತ್ರವನ್ನು ಯಾರ ಕಡೆಯಿಂದ ಮಾಡಿಸೋದಪ್ಪ ಅನ್ನುವಂತಹ ಒಂದು ತಲಿಬ್ಯಾನಿ ಸಮಸ್ಯೆ ಶುರು ಆಗಿಬಿಡುತ್ತೆ. ಈ ಸಮಸ್ಯೆ ಎಷ್ಟು ದೊಡ್ಡದು ಅಂತೂ ನಿಮಗೆ ಅನುಭವ ಇರ್ಬೋದು ಸ್ನೇಹಿತರೆ. ಕಿಕ್ಕಿರಿದು ಜನ ತುಂಬಿದ್ದಾರೆ, ಆ ನಾಟಕವನ್ನು ನೋಡಲಿಕ್ಕೆ ಜನ ಬರ್ತಾ ಇದ್ದಾರೆ. ಅದರಲ್ಲಿ ಮುಖ್ಯ ಪಾತ್ರಧಾರಲ್ಲಿ ಒಬ್ಬರಾದಂತಹ ಅಭಿಮನ್ಯುವಿನ ಪಾತ್ರಧಾರಿಗಳಿಗೆ ಆರಾಮಿಲ್ಲ. ಇಷ್ಟರ ಜೊತೆಗೆ ಇನ್ನೊಂದು ಸಮಸ್ಯೆ ಅದ್ರ ಜೊತೆ ಸೇರ್ಕೊಂಡ್ಬಿಡುತ್ತೆ. ಏನಪ್ಪ ಅಂದರೆ, ಆ ಕುರುಕ್ಷೇತ್ರ ನಾಟಕದಲ್ಲಿ ಅಭಿಮನ್ಯುವಿನ ಪತ್ನಿಯಾಗಿ ಉತ್ತರಿಯ ಪಾತ್ರವನ್ನು ಮಾಡ್ತಿದ್ದಂತಹ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಆ ನಾಟಕ ಕಂಪ್ನಿಯ ಓನರ್ ಆದಂತಹ ಗುಬ್ಬಿ ವೀರಣ್ಣನವರ ಮಗಳು. ಆ ನಟಿಗೆ ಸರಿಸಮಾನವಾದಂತಹ ನಟನನ್ನು ಅವ್ರು ಹುಡುಕ್ಬೇಕೀಗ. ಯಾರೂ ರೂಢ ಇಲ್ಲ, ಆ ಪಾತ್ರವನ್ನು ಮಾಡಿ ಪರಿಚಯ ಯಾರಿಗೂ ಇಲ್ಲ. ಆ ಪಾತ್ರದಲ್ಲಿ ಅವಳ ಸಮನವಾಗಿ ನಡೆಸುವಂತಹ ವ್ಯಕ್ತಿಯನ್ನು ಅವ್ರು ಹುಡುಕ್ಬೇಕೀಗ. ಇಂತಹ ಸಮಸ್ಯೆ ಧುತ್ ಅಂತ ಬಂದು ಎದುರು ನಿಂತು ಬಿಡುತ್ತೆ. ಸಾಕಷ್ಟು ವಿಚಾರ ಮಾಡಿದಂತಹ ಮ್ಯಾನೇಜರು ಸೀದಾ ಪುಟ್ಟಸ್ವಾಮಿಗಳ ಹತ್ರ ಬರ್ತಾರೆ. ನೋಡಿ, ಅಭಿಮನ್ಯು ಪಾತ್ರ ಮಾಡಲಿಕ್ಕೆ ವಯಸ್ಸಿನಲ್ಲಿ ಸಣ್ಣವರಿರಬೇಕು, ಮಹಾನ್ ಚತುರ ಅಭಿನಯಕಾರರಾಗಿರಬೇಕು, ಮತ್ತು ಅನುಭವ ಇದ್ದಂಥವ್ರಾಗಿರಬೇಕು. ಆ ನಾಟಕ ಕಂಪ್ನಿಯಲ್ಲಿ ಅಷ್ಟು ಚಿಕ್ಕ ವಯಸ್ಸಿನವರು ಮೊದಲು ಹುಡುಕಬೇಕು. ಆ ಚಿಕ್ಕ ವಯಸ್ಸಿನವರಿಗೆ ಆ ಪಾತ್ರವನ್ನು ಮಾಡುವಂಥ ಕೆಪಾಸಿಟಿ ಇರಬೇಕು. ಯಾಕಂದರೆ ಆ ನಾಟಕವನ್ನು ನೋಡಲಿಕ್ಕೆ ಅನೇಕ ಜನರು ಬರೋರಿದ್ದಾರೆ. ಇಲ್ಲಿವರೆಗೂ ಆ ನಾಟಕ ಫೇಮಸ್ ಆದಂಥ ನಾಟಕ, ಅದರಲ್ಲಿ ತಪ್ಪುಗಳಾಗಬಾರ್ದು. ಹಾಗೆ ನಡೆಸುವಂತಹ ವ್ಯಕ್ತಿಯನ್ನು ಮುಂಜಾನೆಯಿಂದ ಸಾಯಂಕಾಲದೊಳಗೆ ಆಲ್ರೆಡಿ ರೆಡಿ ಮಾಡಬೇಕು ಅವ್ರಿಗೆ. ಅದು ವಯಸ್ಸು ಚಿಕ್ಕದಾಗಿರಬೇಕು ಮತ್ತು ಆ ನಟಿಗೆ ಸಮಾನನಾಗಿರಬೇಕು. ಬಂದು ಪುಟ್ಟಸ್ವಾಮಿಗಳಿಗೆ ಹೇಳ್ತಾರೆ, ನೋಡಿ ಅಯ್ಯನವರೇ, ಇವತ್ತು ರಾತ್ರಿ ಕುರುಕ್ಷೇತ್ರ ನಾಟಕದಲ್ಲಿ ಅಭಿಮನ್ಯುವಿನ ಪಾತ್ರವನ್ನು ಮಾಡಲಿಕ್ಕೆ ತಮ್ಮ ಕುಮಾರ್ಗೆ ನೀವು ಹೇಳಲಿಕ್ಕೆ ಸಾಧ್ಯನಾ? ಅನುಮಾನದಿಂದಲೇ, ಅಂದರೆ ಮುತ್ತುರಾಜ್ ಈ ಪಾತ್ರವನ್ನು ಮಾಡಲಿಕ್ಕೆ ಸಾಧ್ಯನೋ ಇಲ್ಲೋ ಅವರಿಗೆ ಇನ್ನೂ ನಂಬಿಕೆ ಇರಲ್ಲ. ಆದರೆ ಚಿಕ್ಕ ವಯಸ್ಸಿನಲ್ಲಿ ಇರುವಂತಹ ವ್ಯಕ್ತಿ ಅಂದರೆ ಆ ಮುತ್ತುರಾಜ್ ಒಬ್ಬರೇ ಅಲ್ಲಿ. ಆ ಮುತ್ತುರಾಜ್ ಅವರಿಗೆ ಇದನ್ನು ಮಾಡಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಇದೆಯಾ ಅಂತ ಅನುಮಾನದಿಂದಲೇ ಕೇಳ್ತಾರೆ. ಆದರೆ ನೋಡಿ, ಇಲ್ಲಿವರೆಗೂ ರಾಜ್ಕುಮಾರರು ಮುಖ್ಯ ಪಾತ್ರ ಬರಲಿ, ಡೈಲಾಗನ್ನು ಪ್ರೆಸೆಂಟ್ ಮಾಡುವಂತಹ ಪಾತ್ರಗಳಲ್ಲೇ ಅವ್ರು ನಟಿಸಿರೋದಿಲ್ಲ. ಕೇವಲ ಬಂದು ಹೋಗುವಂಥ ಪಾತ್ರಗಳು, ಚಾಮ್ರಾ ಬೀಸೋದು, ಅಲ್ಲಿ ಕಸ ಹೊಡೆಯೋದು, ಅಥವಾ ನಿಂತು ಏನಾದರೂ ತಂದು ಕೊಡೋದು, ಇಂಥ ಚಿಕ್ಕ ಚಿಕ್ಕ ಪಾತ್ರಗಳಲ್ಲಿ ಮಾತ್ರ ರಾಜ್ಕುಮಾರ್ ನಟಿಸುತ್ತಾರೆ. ಅಂಥ ವ್ಯಕ್ತಿಗೆ ಅನಿವಾರ್ಯತೆ ಅನ್ನೋದು ಕೂಡ ಅನಿವಾರ್ಯವಾಗಿ ಇಂತಹ ಒಂದು ಮುಖ್ಯ ಪಾತ್ರದಲ್ಲಿ ನಟಿಸುವಂತಹ ಒಂದು ಅವಕಾಶ ಬಂದ್ಬಿಡುತ್ತೆ. ಇದು ರಾಜ್ಕುಮಾರ್ ಅದೃಷ್ಟ ಅಂತಲೇ ಹೇಳ್ಬೋದು. ಅಥವಾ ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಮಹಾನ್ ನಟನನ್ನು ಕೊಡೋದ್ರ ಸಲುವಾಗಿಯೇ ಆ ದೇವರೇ ಇದನ್ನು ಸೃಷ್ಟಿ ಮಾಡಿರುವಂತಹ ಘಟನೆ ಆಗಿರ್ಬೋದು ಅಲ್ವಾ? ಪುಟ್ಟಸ್ವಾಮಿಗಳು ಬಂದು ರಾಜ್ಕುಮಾರ್ ಹೇಳ್ತಾರೆ, ನೋಡೋ ಮತ್ತು ಇವತ್ತಿನ ನಾಟಕದಲ್ಲಿ ಅಭಿಮನ್ಯುವಿನ ಪಾತ್ರವನ್ನು ಮಾಡ್ತೇನೋ? ಅವರು ಅನುಮಾನದಿಂದಲೇ ಮುತ್ತುರಾಜರನ್ನು ಕೇಳ್ತಾರೆ. ಆದರೆ ನೋಡಿ, ಮುತ್ತುರಾಜರಿಗೆ ಸಂಭ್ರಮವೋ ಸಂಭ್ರಮ. ಸಣ್ಣ ಸಣ್ಣ ಪಾತ್ರಗಳಲ್ಲಿ ಮಾಡ್ತಿದ್ದಂಥ ವ್ಯಕ್ತಿಗೆ ಮುಖ್ಯ ಪಾತ್ರದಲ್ಲಿ ಮಾಡುವಂಥ ಅವಕಾಶ ಬಂದಿದೆ ಅಂದರೆ ಯಾರಿಗೆ ಸಂಭ್ರಮ ಆಗಲ್ಲ? ಸಂಭ್ರಮವೇ ಸಂಭ್ರಮ. ಆದರೆ ನೋಡಿ, ಅವರಲ್ಲಿ ಆ ನಟನಾ ಇಚ್ಛೆ ಎಷ್ಟಿತ್ತು ಅಂದರೆ, ಸ್ವಾಭಾವಿಕವಾಗಿ ಇಂಥ ಸಂದರ್ಭದಲ್ಲಿ ಯಾರಾದರೂ ಹೊಸ ನಟರಿಗೆ ಈ ರೀತಿ ಮುಖ್ಯ ಪಾತ್ರದಲ್ಲಿ ನೀವು ಇಮಿಡಿಯೇಟ್ ಇವತ್ತು ಮುಂಜಾನಿಂದ ಸಾಯಂಕಾಲವರೆಗೂ ರೆಡಿ ಮಾಡ್ಕೊಂಡು ಸಾಯಂಕಾಲ ನೀವು ಮಾಡ್ತೀಯಾ ಅಂತ ಕೇಳಿದಾಗ ಸ್ವಲ್ಪ ಇಲ್ಲ ಸ್ವಲ್ಪ ಅಳುಕ ಉಂಟಾಗುತ್ತೆ. ನಾನಿದ್ರ ಮಾಡ್ಲಿಕ್ಕೆ ಸಾಧ್ಯನಾ? ಏನಾದರೂ ತಪ್ಪಿಬಿಟ್ರೆ, ಅಸಹ್ಯ ಆಗಿಬಿಟ್ರೆ, ನಾಟಕ ಕಂಪ್ನಿಯವರಿಗೆ ಕೆಟ್ಟ ಹೆಸರು ಬಂದುಬಿಟ್ರೆ, ಈ ಸಂಶಯ ವ್ಯಕ್ತಿಯಲ್ಲಿ ಬಂದುಬಿಡುತ್ತೆ. ಆದರೆ ರಾಜ್ಕುಮಾರ್ಗೆ ನಟನಾ ಇಚ್ಛೆ ಎಷ್ಟಿತ್ತು ಅಂದರೆ ಆ ಸಂದರ್ಭವನ್ನು ಕೇಳಿದ ತಕ್ಷಣ ಅವ್ರು ಕುಣಿದಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಅಂದರೆ ಅವ್ರು ನಾನು ಮಾಡ್ತೀನಿ ಅನ್ನುವಂತಹ ನಂಬಿಕೆ ತುಂಬ ತುಂಬಿಕೊಂಡಿತ್ತು ಅವರಲ್ಲಿ. ಅದಕ್ಕೆ ಕಾರಣವೂ ಇದೆ ಸ್ನೇಹಿತರೆ. ಏನಾಗ್ತಿತ್ತು ಅಂದರೆ, ರಾಜ್ಕುಮಾರರು ಆ ನಾಟಕದಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ಪಾತ್ರಗಳಲ್ಲಿ ಮಾಡ್ತಿದ್ರೇನೋ ನಿಜ, ಆದರೆ ಆ ಪಾತ್ರಗಳನ್ನು ಮಾಡುವಾಗ ಅಂತಹ ಮುಖ್ಯ ಕಲಾವಿದರ ಪಾತ್ರಗಳಲ್ಲಿ ಅವರು ನಟಿಸ್ತಿರುವಂತಹ ರೀತಿ ಹಾಗೂ ಅವರು ಹೇಳ್ತಿರುವಂತಹ ಡೈಲಾಗ್ಗಳನ್ನು ಪ್ರತಿನಿತ್ಯವೂ ಅವರು ಆ ಕಡೆ ಅಬ್ಸರ್ವ್ ಮಾಡ್ತಾಯಿದ್ರು. ಅವರ ನಟನೆಯನ್ನು, ಅವರ ಹಾವಭಾವಗಳನ್ನು, ಆ ಶಬ್ದಕ್ಕೆ ತಕ್ಕಾಗಿ ಅವರು ನಟಿಸ್ತಿರುವಂತಹ ರೀತಿಯನ್ನು ಪ್ರತಿನಿತ್ಯ ಆ ಸ್ಟೇಜ್ ಮೇಲೆ ನಿಂತ್ಕೊಂಡು ತಮ್ಮ ಕೆಲಸವನ್ನು ಮಾಡೋದ್ರ ಜೊತೆಗೆ ಅವರನ್ನು ಅವರು ಅಬ್ಸರ್ವ್ ಮಾಡ್ತಾಯಿದ್ರು. ಆದರೆ ರಾಜ್ಕುಮಾರ್ಗೆ ಒಂದು ಸಮಸ್ಯೆ ಆಗಿದ್ದೇನಪ್ಪ ಅಂದರೆ, ಅವರ ಆತ್ಮೀಯ ಗೆಳೆಯರಾದಂತಹ ಅದೇ ತಿಪಟೂರಿನ ವ್ಯಕ್ತಿಯಾದಂತಹ ರಾಮಸ್ವಾಮಿಗಳು ಅವತ್ತು ಪ್ರತಿ ದಿವಸ ರಾಜ್ಕುಮಾರ್ನ ಭೇಟಿ ಆಗಲಿಕ್ಕೆ ನಾಟಕ ಕಂಪ್ನಿಗೆ ಬರ್ತಾ ಇದ್ದಂತಹ ವ್ಯಕ್ತಿ ಅವತ್ತಿನ ದಿವಸನೇ ಬಂದಿರೋದೇ ಇಲ್ಲ. ಆತ್ಮೀಯ ಗೆಳೆಯರಾದಂಥ ರಾಮಸ್ವಾಮಿಗಳಿಗೆ ಈ ವಿಷಯವನ್ನು ಹಂಚಿಕೊಂಡು ಸಂತೋಷ ಪಡಬೇಕು ಅಂತ ರಾಜ್ಕುಮಾರರು ರಾಮಸ್ವಾಮಿಗಳನ್ನು ಹುಡುಕ್ತಾ ಇರ್ತಾರೆ. ರಾಮಸ್ವಾಮಿಗಳು ಬರೋದೇ ಇಲ್ಲ. ಸರಿ, ರಾಜ್ಕುಮಾರ್ ಏನು ನಟಿಸ್ಲಿಕ್ಕೆ ಒಪ್ಕೊಂಡ್ರು. ಅವತ್ತು ರಾತ್ರಿ ಒಂಬತ್ತು ನಲವತ್ತೈದಕ್ಕೆ, ಸುಮಾರು ಹತ್ತು ಗಂಟೆಗೆ ನಾಟಕ ಶುರು ಆಗ್ತದೆ ಅಂತ ನಾವು ಇಟ್ಕೊಂಡ್ರೆ, ಒಂಬತ್ತು ನಲವತ್ತೈದಕ್ಕೆ ಏನು ಮಾಡ್ತಿದ್ರು ಅಂದರೆ ಅಲ್ಲಿ ಮೇಕಪ್ ಮಾಡ್ಕೊಂಡಂಥ ಬೆಲ್ಲನ್ನು ಒತ್ತಾಯಿದ್ರು. ಆ ಬೆಲ್ ಒತ್ತಿದ ತಕ್ಷಣ ಎಲ್ಲರೂ ಬಂದು ತಮ್ಮ ತಮ್ಮ ಮೇಕಪ್ನಲ್ಲಿ ಭಾಗಿಯಾಗಬೇಕು. ಹಾಗೆ ಬೆಲ್ ಒತ್ಬಿಡ್ತಾರೆ. ಇವರು ರಾಮಸ್ವಾಮಿಗಳನ್ನು ಹುಡುಕ್ತಾ ಇರ್ತಾರೆ, ಬರ್ತಾರೇನೋ ಬರ್ತಾರೆ ಅಂತ ಅಂತ ಕಾಯ್ತಾ ಇರ್ತಾರೆ ರಾಜ್ಕುಮಾರರು. ಅಂಥ ಸಂದರ್ಭದಲ್ಲಿಯೇ ಮೇಕಪ್ ಬೆಲ್ ರಿಂಗ್ ಆಗಿಬಿಡುತ್ತೆ. ಈಗ ರಾಜ್ಕುಮಾರ್ಗೆ ರಾಮಸ್ವಾಮಿಗಳ ಜೊತೆ ಈ ವಿಷಯವನ್ನು ಹಂಚಿಕೊಂಡು ನಟನೆಯನ್ನು ಯಾವ ರೀತಿ ಮಾಡೋದಪ್ಪ ಅಂತಂದು ಡಿಸ್ಕಷನ್ ಮಾಡಬೇಕು ಅಂತ ರಾಜ್ಕುಮಾರ್ ಕಾಯ್ತಾ ಇರ್ತಾರೆ. ರಾಮಸ್ವಾಮಿಗಳು ಬರೋದೇ ಇಲ್ಲ. ಸರಿ, ಅನಿವಾರ್ಯವಾಗಿ ಗ್ರೀನ್ ರೂಮ್ಗೆ ಹೋಗ್ತಾರೆ, ಮೇಕಪ್ಪನ್ನು ಮಾಡ್ಕೊಳ್ತಾರೆ. ಮೇಕಪ್ಪನ್ನು ಮಾಡ್ಕೊಂಡು ರೆಡಿಯಾಗಿ ಕೂತ್ಕೊಳ್ತಾರೆ. ಇನ್ನೂ ರಾಮಸ್ವಾಮಿಗಳು ಬರಲಿಲ್ಲ. ರಾಜ್ ಈಗ ಕಂಗಾಲಾಗಿಬಿಡ್ತಾರೆ. ಏನಪ್ಪ, ನನ್ನ ಆತ್ಮೀಯ ಗೆಳೆಯ ಬರಲೇ ಇಲ್ಲ, ಇಂಥ ವಿಷಯವನ್ನು ಅವ್ರ ಜೊತೆ ಹಂಚ್ಕೋಬೇಕಾಗಿತ್ತು ನಾನು. ಯೋಚನೆ ಮಾಡ್ತಾ ಕೂತ್ಕೊಂಡಾಗೆ ರಾಜ್ಕುಮಾರ್ ಕಣ್ಣುಗಳು ಹೊಳಿಲಿಕ್ಕೆ ಶುರುವಾಗುತ್ತೆ. ಅವರು ಒಂದು ಐಡಿಯಾ ಬರುತ್ತೆ. ಕೂಡಲೇ ಅವರು ಅಲ್ಲೇ ಇದ್ದಂಥ ಒಂದು ಬೆಡ್ಶೀಟನ್ನು ತೆಗೆದುಕೊಂಡು ತನ್ನ ತಲೆ ಮೇಲೆ ಹಾಕ್ಕೊಂಡು ಈಗ ಮುಖ ಪೂರ್ಣ ಮುಚ್ಕೊಂಡು, ಮೈ ಮೇಲೆಲ್ಲ ಮುಚ್ಕೊಂಡು, ಯಾಕಂದರೆ ಆಲ್ರೆಡಿ ಅವ್ರು ಮೇಕಪ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ವೇಷಭೂಷಣಗಳನ್ನ ಹಾಕ್ಕೊಂಡ್ಬಿಟ್ಟಿರ್ತಾರೆ, ಅಭಿಮನ್ಯುವಿನ ವೇಷಭೂಷಣಗಳನ್ನು. ಆದ್ದರಿಂದ ಆ ಬೆಡ್ಶೀಟ್ ತೊಗೊಂಡು ತಲೆ ಮೇಲೆ ಹಾಕ್ಕೊಂಡು ಮೈಯೆಲ್ಲ ಹಿಂಗೆ ಮುಚ್ಕೋತಾರೆ. ಅಲ್ಲಿದ್ದಂಥ ಯಾರಿಗೂ ಏನು ವಿಷಯವನ್ನೇ ಹೇಳದೆ ಈ ರೀತಿ ಮೈಯನ್ನು ಮುಚ್ಕೊಂಡು ರಾಮಸ್ವಾಮಿಗಳ ಮನೆ ಕಡೆ ಹೊರಟು ನಿಂತು ಬಿಡ್ತಾರೆ. ಈ ಕಡೆ ಏನಾಗಿರುತ್ತೆ ಅಂದರೆ, ಮನೆಯಲ್ಲಿ ರಾಮಸ್ವಾಮಿಗಳು ಪ್ರತಿದಿನ ಊಟ ಆದ ನಂತರ ರಾಜ್ಕುಮಾರ್ನ ಭೇಟಿ ಆಗಲಿಕ್ಕೆ ರಾತ್ರಿ ಅವ್ರ ಮನೆ ಕಡೆ ಬರ್ತಾ ಇರ್ತಾರೆ ಅವರು. ಆದರೆ ಇವತ್ತೇನಾಗ್ಬಿಡುತ್ತೆ ಅಂದರೆ, ಯಾಕೋ ಸ್ವಲ್ಪ ಆಯಾಸ ಅಂತ ಅನಿಸಿ ಅವ್ರು ಹೋಗಿ ಮಲಗಿಬಿಟ್ಟಿರ್ತಾರೆ, ನಿದ್ದೆ ಹತ್ತಿಬಿಟ್ಟಿರುತ್ತೆ. ಈಗ ಊಟ ಎಲ್ಲ ಮುಗಿದ ಮೇಲೆ ರಾಮಸ್ವಾಮಿಗಳ ತಂದೆ ಮತ್ತು ತಾಯಿಯವರು ಕೂಡ ತಮ್ಮ ಊಟವನ್ನು ಮುಗಿಸಿ ಇನ್ನೇನು ಮಲಗಲಿಕ್ಕೆ ಹೋಗಬೇಕು ಅನ್ನುವಂಥ ತಯಾರಿಯಲ್ಲಿ ಇರ್ತಾರೆ. ಅದೇ ಸಂದರ್ಭದಲ್ಲಿ ಅವರ ಮನೆಯ ಬಾಗಿಲನ್ನು ಹೊರಗಿನಿಂದ ಯಾರೋ ಬಡಿಲಿಕ್ಕೆ ಶುರು ಮಾಡ್ತಾರೆ. ಏನಪ್ಪ ಇಷ್ಟು ಒಂಬತ್ತು ಮುಕ್ಕಾಲ ಹೊತ್ತು ಆಗುವಂಥ ಹೊತ್ತಿನಲ್ಲಿ ಯಾರು ನಮ್ಮ ಮನೆ ಬಾಗಿಲ ಬಡಿಬೇಕು, ಈ ರಾತ್ರಿ ಯಾರು ಬಂದಿರ್ಬೋದು ಅಂತ ಅನುಮಾನದಿಂದಲೇ ರಾಮಸ್ವಾಮಿಯರ ತಂದೆಯವರು ಮುಖ್ಯ ಬಾಗಿಲನ್ನು ತೆಗೆಯಲಿಕ್ಕೆ ಹೋಗ್ತಾರೆ. ಸರಿ, ಬಾಗಿಲನ್ನು ತೆಗೆದು ನೋಡ್ತಾರೆ, ಯಾವುದೋ ಒಬ್ಬ ವ್ಯಕ್ತಿ ತಲೆ ಮೇಲೆ ಬೆಡ್ಶೀಟ್ ಉಟ್ಕೊಂಡು ಮುಖವನ್ನು ಪೂರ್ಣವಾಗಿ ಮುಚ್ಕೊಂಡು ನಿಂತ್ಕೊಂಡಿದ್ದಾರೆ. ಆ ಕತ್ಲೆಯಲ್ಲಿ ಆ ವ್ಯಕ್ತಿಯ ಮುಖ ರಾಮಸ್ವಾಮಿಗಳ ತಂದೆಗೆ ಸರಿಯಾಗಿ ಕಾಣೋದಿಲ್ಲ. ಯಾರು?
ಯಾರಪ್ಪ ನೀವು, ಯಾರು ಅಂತ ರಾಮಸ್ವಾಮಿಗಳ ತಂದೆಯವರು ಸ್ವಲ್ಪ ಜೋರಾಗಿ ಕೇಳ್ತಾರೆ. ಆಗ ಅಪ್ಪಾಜಿ ಅಪ್ಪಾಜಿ ನಾನು ಮುತ್ತುರಾಜ್. ಅಯ್ಯೋ ಮುತ್ತು, ಏನಪ್ಪ ನಿನ್ನ ವೇಷ? ಅಪ್ಪಾಜಿ ಅಪ್ಪಾಜಿ ಬೇಗ ರಾಮಸ್ವಾಮಿಗಳನ್ನು ಕರಿತೀರಾ? ಯಾಕಪ್ಪ, ಅವನು ನಿದ್ದೆ ಮಾಡ್ತಾ ಇದ್ದಾನೆ. ಇರು ಇರು ಕರಿತೇನೆ ಇರು. ಏ ರಾಮು, ಮುತ್ತು ಬಂದ ನೋಡೋ ಅಂತ ಜೋರಾಗಿ ಅಲ್ಲಿಂದನೇ ಕೂಗ್ತಾರೆ. ಯಾವಾಗ ರಾಜ್ ಮುತ್ತುರಾಜ್ ಹೆಸರು ಕೇಳಿದರೂ ರಾಮಸ್ವಾಮಿಗಳು ಗಬ್ನ ಎದ್ದು ಎಲ್ಲಿ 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 ಅಂತೂ ಇಂಟ್ರೆಸ್ಟ್ನಿಂದ ಓಡಿ ಬರ್ತಾರೆ. ಅಲ್ಲಿ ರಾಜ್ ನಿಂತಿರ್ತಾರೆ. ಅವರು ರಾಜರು ಮುತ್ತುಸ್ವಾಮಿಯನ್ನು ಕೈ ಹಿಡ್ಕೋತಾರೆ. ಹಿಡ್ಕೊಂಡು ನಡಿಯೋ ಅಂತಂದು ನಾಟಕದ ಟೆಂಟ್ ಕಡೆ ಓಡ್ಲಿಕ್ಕೆ ಶುರು ಮಾಡ್ತಾರೆ ಇಬ್ಬರು. ನಾಟಕ ಕಂಪ್ನಿಯಲ್ಲಿ ಇಡೀ ರಾತ್ರಿ ರಾಮಸ್ವಾಮಿಗಳು ಗ್ರೀನ್ ರೂಮ್ ಎದುರುಗಡೆ ನಿಂತ್ಕೊಂಡು ಮೊಟ್ಟ ಮೊದಲನೇಯಾಗಿ ನಾಯಕನ ಪಾತ್ರವನ್ನು ಮಾಡ್ತಿದ್ದಂತಹ ರಾಜ್ಕುಮಾರರ ನಟನೆಯನ್ನೇ ತದೇಕ ಚಿತ್ತದಿಂದ ನೋಡ್ತಾ ನಿಂತಿರ್ತಾರೆ. ನಾಟಕ ನಡೀತಾ ಇರುತ್ತೆ. ಕೊನೆಯ ಸಂದರ್ಭ, ಅಭಿಮನ್ಯು ಹತನಾದಂತಹ ಸಂದರ್ಭ. ಹತನಾದ ತಕ್ಷಣ ಸ್ಟೇಜಿನ ಲೈಟ್ ಆಫ್ ಆಗುತ್ತೆ. ಆ ಕತ್ಲೆ ಆದಂತಹ ಸಂದರ್ಭದಲ್ಲಿ ರಾಜ್ ಆ ಸ್ಥಾನದಿಂದ ಎದ್ದು ಗ್ರೀನ್ ರೂಮ್ ಕಡೆ ತಮ್ಮ ಮೇಕಪ್ಪನ್ನು ತೆಗಿಲಿಕ್ಕೆ ಓಡಿ ಬರ್ತಾ ಇರ್ತಾರೆ. ಯಾವಾಗ ರಾಜ್ಕುಮಾರ್ ಎದ್ದು ಆ ಸ್ಟೇಜ್ನಿಂದ ಹೊರಗೆ ಬರ್ತಾರೋ, ಹೊರಗೆ ಬಂದ ತಕ್ಷಣ ಅಲ್ಲಿ ಸ್ಟೇಜ್ ಮೇಲೆ ಲೈಟ್ ಆನ್ ಆಗುತ್ತೆ. ಈಗ ರಾಜ್ಕುಮಾರರು ಗ್ರೀನ್ ರೂಮ್ಗೆ ಎಂಟ್ರಿ ಆಗಲಿಕ್ಕೆ ಬರ್ತಾರೆ. ಆ ಗ್ರೀನ್ ರೂಮ್ ಬಾಗಿಲಲ್ಲಿ ರಾಮಸ್ವಾಮಿಗಳು ನಿಂತಿದ್ದಾರೆ. ರಾಮಸ್ವಾಮಿಗಳು ರಾಜ್ಕುಮಾರನ ನೋಡಿದ ತಕ್ಷಣ, ಅಯ್ಯ ಏನಪ್ಪ ನಿನ್ನ ನಟನೆ, ನೀನು ಮೊದಲನೇ ಸಾರಿ ನಡೆಸ್ತಿದ್ಯಾ ಅಂತ ನನಗೆ ಅನಿಸ್ಲೇ ಇಲ್ಲಲ್ವೋ, ಎಷ್ಟು ಚೆನ್ನಾಗಿ ನಡೆಸಿದ್ದೀರಾ ಮತ್ತು ಜೀವನದಲ್ಲಿ ನೀವು ತುಂಬ ಎತ್ತರಕ್ಕೆ ಏರ್ತೀರಾ ನೋಡಿ ಅಂತ ಅತ್ಯಂತ ಖುಷಿಯಿಂದ ಮುತ್ತುರಾಜರನ್ನ ತಬ್ಕೊಂಡಿರ್ತಾರೆ ರಾಮಸ್ವಾಮಿಗಳು. ಇದೇ ಅಭಿಲಾಷೆಯೇ ರಾಜ್ಕುಮಾರಲ್ಲಿ ಕಾನ್ಫಿಡೆನ್ಸ್, ಧೈರ್ಯ, ಸ್ಥೈರ್ಯಗಳನ್ನು ತುಂಬಿರುತ್ತೆ. ನಾನೂ ನಟಿಸಬಲ್ಲೆ, ಮುಖ್ಯ ಪಾತ್ರದಲ್ಲಿ ನಟಿಸುವಂತಹ ಕೆಪಾಸಿಟಿ ನನಗಿದೆ ಅನ್ನೋದನ್ನು ಇದೇ ಸಂದರ್ಭದಲ್ಲೇ ರಾಜ್ಕುಮಾರರು ಮನಗಂಡಿರ್ತಾರೆ. ಅವ್ರಿಗೆ ಧೈರ್ಯ ಬಂದಿರುತ್ತೆ, ನಾನು ಮುಖ್ಯ ಪಾತ್ರದಲ್ಲಿ ನಟಿಸಬಲ್ಲೆ, ಆ ಶಕ್ತಿ ನನಗಿದೆ, ನನ್ನಲ್ಲಿಯೂ ನಟನೆ ಇದೆ ಅನ್ನೋದು ಸ್ವತಃ ರಾಜ್ಕುಮಾರ್ ಅವರಿಗೆ ಮೊಟ್ಟ ಮೊದಲೇ ಗೊತ್ತಾದಂಥ ಸಂದರ್ಭ ಅದು. ಆ ಸಂದರ್ಭವನ್ನು, ಆ ವಿಷಯವನ್ನು ಗೊತ್ತು ಮಾಡಿಕೊಟ್ಟಂತಹ ವ್ಯಕ್ತಿ ರಾಮಸ್ವಾಮಿಗಳು. ನೋಡಿ, ಏರಿದಂತಹ ಏಣಿಯನ್ನು ತಮ್ಮ ಜೀವನದ ಕೊನೆಯ ಕ್ಷಣದವರೆಗೂ ನೆನಪಿಟ್ಟುಕೊಂಡು ಅದಕ್ಕೆ ಸಿಗಬೇಕಾದಂತಹ ಆದರ ಗೌರವಗಳನ್ನು ಕೊಟ್ಟಂತಹ ವ್ಯಕ್ತಿ ರಾಜ್. ಇದೇ ಕಾರಣಕ್ಕಾಗಿಯೇ ಇವತ್ತಿನ ಕನ್ನಡ ಪ್ರೇಕ್ಷಕರು ರಾಜ್ಕುಮಾರನ್ನ ಅಷ್ಟೊಂದು ಆತ್ಮೀಯವಾಗಿ ಹಚ್ಚಿಕೊಂಡಂತಹ ರೀತಿ ಯಾಕೆ ಅಂದರೆ ರಾಜ್ಕುಮಾರಲ್ಲಿ ಇದ್ದಂತಹ ಈ ರೀತಿಯಾದಂತಹ ಒಂದು ಭಾವನೆಗಳು ಇವು ನಮಗೆಲ್ಲರಿಗೂ ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿರುವಂತಹ ಈ ಭಾವನೆಗಳು ನಮಗೆ ಅನುಕರಣೀಯವಾಗಿರಬೇಕು ಅನ್ನೋದೇ ರಾಜರನ್ನ ಇವತ್ತಿನವರೆಗೂ ನಾವು ನೆನಪಿಟ್ಕೊಳ್ಳೋಕ್ಕೆ ಕಾರಣ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಗಳಿಗೂ ಕೂಡ ಇಂತಹ ಭಾವನೆಗಳು ಅರ್ಥ ಆಗಬೇಕು, ಅನುಕರಣೀಯವಾಗಬೇಕು, ಅವರು ಜೀವನದಲ್ಲಿ ಯಶಸ್ಸಿನ ಕಡೆ ನಡಿಬೇಕು ಅಲ್ವಾ? ಆದ್ದರಿಂದ ನಮ್ಮ ಮುಂದಿನ ಪೀಳಿಗೆಗಳಿಗೂ ಕೂಡ ಈ ಘಟನೆಗಳು ಗೊತ್ತಾಗಬೇಕು. ಅದಕ್ಕಾಗಿಯೇ ಇವತ್ತಿನ ವಿಡಿಯೋ, ಈ ವಿಡಿಯೋ ಆ ಪೀಳಿಗೆಗೆ ಮಾರ್ಗದರ್ಶಕವಾದರೆ ನನ್ನ ಇವತ್ತಿನ ವಿಡಿಯೋ ಸಾರ್ಥಕ ಅಂತ ನಾನು ಭಾವಿಸ್ತೇನೆ ಸ್ನೇಹಿತರೆ. ನಮಸ್ಕಾರ.
ಪ್ರಭು, ಕಸ್ತೂರಿ ನಿವಾಸದ ವಂಶದವರಲ್ಲಿ ಇದುವರೆಗೆ ಯಾರು ಯಾರಿಗೂ ಏನೂ ಇಲ್ಲ ಅಂತವರಲ್ಲ. ಈಗ ನೀಲ ನನ್ನನ್ನು ಏನೋ ಕೇಳೋದಕ್ಕೆ ಬಂದಿದ್ದಾಳೆ. ನನಗೇನು ದಿಕ್ಕು ತೋಚದೆ ನಿನ್ನ ಹತ್ರ ಬಂದಿದ್ದೀನಿ. ಅವಳೇನೇ ಕೇಳಿದ್ರು ನನ್ನಲ್ಲಿರೋದನ್ನ ಮಾತ್ರ ಕೇಳೋ ಹಾಗೆ ಮಾಡು ಪ್ರಭು. ಇದಿಷ್ಟೇ ನಾನು ನಿನ್ ಬೇಡ್ಕೊಳ್ಳೋದು.
ಯಾಕೆ ಬಂದೆ ಇಲ್ಲಿಗೆ? ಏನೋ ಹಾಕಿ ಕೆಕ್ಕರ್ಸ್ಕೊಂಡು ನೋಡ್ತೀಯಾ? ಯಾಕೆ ಬಂದೆ ಇಲ್ಲಿಗೆ? ನಿನ್ ನೋಡೋದಕ್ ಬಂದೆ. ಏನಂದೆ? ನಿನ್ನೆ ನೋಡೋದಕ್ ಬಂದೆ. ನನ್ನೇ? ನನ್ನನ್ನ ಏಕವಚನದಲ್ಲಿ ಮಾತಾಡ್ಸೋ ಅಷ್ಟು ಸೊಕ್ಕೆ ನಿನಗೆ? ನಿನ್ನನ್ನೇ ಏನು, ನಿಮ್ಮಪ್ಪನಿಗೂ ಅಷ್ಟೇ. ಮನಮುರ ಕೆಲಸ ಮಾಡೋರಿಗೆಲ್ಲ ನಾವು ಹೀಗೇನೆ ಮರ್ಯಾದೆ ಕೊಡೋದು.
ಇದುವರೆಗೂ ನಮ್ ದಾರಿ ಗಡ್ಡ ಬಂದವ್ರು ಯಾರನ್ನೂ ನಾವು ಉಳಿಸಿಲ್ಲ. ನಿನಗಿನ್ನೂ ನಾಲ್ಕು ದಿವಸ ಬದುಕಬೇಕು ಅನ್ನೋ ಆಸೆ ಇದ್ರೆ ವಶ ಪಡ್ಕೊಂಡ್ರೆ ನಮ್ಮ ವಸ್ತುನೆಲ್ಲ ವಾಪಸ್ ಕೊಟ್ಟು ನಮ್ ದಾರಿಗೆ ಅಡ್ಡ ಬರಲ್ಲ ಅಂತ ಮಾತು ಕೊಡು.
ಕೊಡದೇ ಇದ್ರೆ
ನಿಮ್ ಪ್ರಾಣ ಉಳಿಯೋದಿಲ್ಲ.
ಅಲ್ಪವಾದಿಯ ಪ್ರಾಣಕ್ಕೋಸ್ಕರ ನಿನ್ನಂಥ ಅನ್ಯಾಯಕಾರನ, ದೇಶದ್ರೋಹಿನ ಬೆಳೆಯೋದಕ್ಕೆ ಅವಕಾಶ ಕೊಟ್ಟು ಕರ್ತವ್ಯ ಭ್ರಷ್ಟನಾಗುವಂಥ ಮೂರ್ಖ ಅಲ್ಲ ನಾನು.
Kumar!
Ashok. Hello boss. Boss, is my brother. Oh, I see. Boss, ಹೊರಗಡೆ ಕಾರ್ ರೆಡಿ ಆಗಿದೆ. ನಿಮಗೋಸ್ಕರ ನಮ್ಮವರೆಲ್ಲ ಕಾಯ್ತಾ ಇದ್ದಾರೆ.
Come on, let's go.
ನಾನು ನಿನ್ ಬಿಡೋದಿಲ್ಲ.
Who are you to stop my boss?
How dare you hit my brother?
ಯಾರ ಹೆಸರನ್ನು ಕೇಳಿದ ಕೂಡಲೇ ಪಲ್ಲವ ಸಾಮ್ರಾಟನ ಸಿಂಹಾಸನವೆಂದು ಗಡಗಡನೆ ನಡುಗುತ್ತಿದೆಯೋ, ಯಾರ ಮುಖವನ್ನು ಕಂಡ ಕೂಡಲೇ ನಿಮ್ಮೀ ರಾಜಪುತ್ರನ ವೀರವಾಣಿಯು ಭಯದಿಂದ ಗಂಟಲಲ್ಲೇ ಕುಸಿದು ಹೋಯಿತೋ, ಆ ಮಯೂರ ನಾನೇ.
ಕೇಳು, ನಿನ್ನ ರಾಜ್ಯವು ಪುನಃ ನಿನಗೆ ಲಭಿಸುತ್ತದೆ. ಇಲ್ಲಿಯವರೆಗೂ ಯಾವ ಕಷ್ಟವನ್ನು ಅರಿಯದವರು ಈ ನಿನ್ನ ಪತ್ನಿ ಮತ್ತು ಕುಮಾರ. ನಿನ್ನ ಮೂರ್ಖತೆಯಿಂದ ಅವರಿಗೆ ಏಕೆ ಈ ಕಷ್ಟ? ಅವರ ಮೇಲಿನ ಕನಿಕರದಿಂದ ನಿನಗೆ ಈ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇನೆ.
ಮಹಾತ್ಮ, ನಮಗೆ ಯಾವ ಕಷ್ಟವೂ ಇಲ್ಲ. ನಮ್ಮನ್ನು ಆಶೀರ್ವದಿಸಿ ಕಳಿಸಿಕೊಡಿ.
ಇನ್ನು ನಮ್ಮ ಆಶೀರ್ವಾದ ಬೇಕೇ, ಅಪ್ಪಣೆ ಏಕೆ? ನಿನ್ನ ಮೂರ್ಖತ್ವವೇ ನಿನಗೆ ಬುದ್ಧಿ ಹೇಳುತ್ತದೆ. ಹೊರಡು.
ಸೆವೆಂಟಿ ಫೈವ್ ನಮಗೆ, ಟ್ವೆಂಟಿ ಫೈವ್ ನಿನಗೆ.
No no, fifty fifty.
ಏನ್ ರಾಜಶೇಖರ್, ನೆಕ್ಲೆಸ್ ಇಲ್ಲ ನಿನ್ನ ಹತ್ರ?
ನನ್ನ ಹತ್ರ ಇಲ್ಲ, ನನಗೆ ಗೊತ್ತಿಲ್ಲ. ಅವನು ಹೇಳ್ತಾ ಇರೋ ಸುಳ್ಳು, ಸುಳ್ಳು, ಅವನು ಹೇಳ್ತಾ ಇರೋ ಸುಳ್ಳು.
Okay, fifty fifty.
ಕರ್ಕೊಂಬನ್ನಿ ಮುದುಕನ್ನ.
ಪ್ರಾಣಭೀತಿಯಿಂದ ಶರಣಾಗತನಾಗಿ ರಕ್ಷಣೆ ಬೇಡಲು ತಲೆ ತಗ್ಗಿಸಲಿಲ್ಲ. ನನಗೆ ಜನ್ಮ ಕೊಟ್ಟ ತಂದೆ ಚರಣಾರವಿಂದದ ಮುಂದೆ ಭಕ್ತಿಯಿಂದ ತಲೆ ತಗ್ಗಿಸಿದ್ದೇನೆ. ತಂದೆ ಯಾರು ನಿನ್ನ ತಂದೆ? ಪರಶಿವನಿಂದ ಪಾಶುಪತಾಸ್ತ್ರ ಪಡೆದ ಪರಮ ವೀರ. ಖಾಂಡವವನವನ್ನು ಅಗ್ನಿಗೆ ನೈವೇದ್ಯ ಮಾಡಿ ಗಾಂಡೀವವನ್ನು ಪಡೆದ ಗಂಡುಗಲಿ ಈ ಪಾರ್ಥ.
ಅತಳ ಬಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಭಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನೋ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಎಂದು ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲವೆಂದರೆ ಛೀ, ಇದೊಂದು ಬದುಕಿ.
I feel like I'm losing my mind. Is everybody in the world blind? Please, Lord, give